ತಿರುಪತಿ ದೇಗುಲಕ್ಕೆ ಬಾಂಬ್ ಬೆದರಿಕೆ, ತಿಮ್ಮಪ್ಪನ ಭಕ್ತರಲ್ಲಿ ಆತಂಕ, ಪೊಲೀಸರು ಏನ್ ಹೇಳಿದ್ರು? ಕಲಿಯುಗದ ವೈಕುಂಠ ಅಂತಲೇ ಕರೆಯಲ್ಪಡುವ ತಿರುಪತಿ ತಿರುಮಲಕ್ಕೆ ಇದೀಗ ಬೆದರಿಕೆ ಬಂದಿದೆ. ಪ್ರಸಿದ್ಧ ಯಾತ್ರಾ ನಗರಿ ತಿರುಪತಿಗೆ ಬಾಂಬ್ ಬೆದರಿಕೆ ಬಂದಿದ್ದು ಭಕ್ತರ ಆತಂಕಕ್ಕೆ ಕಾರಣವಾಗಿದೆ. ನಗರವನ್ನ ಬಾಂಬ್ಗಳಿಂದ ಸ್ಫೋಟ ಮಾಡೋದಾಗಿ ದುಷ್ಕರ್ಮಿಗಳು ಇಮೇಲ್ಗಳ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಘಟನೆಗೆ ಪ್ರತಿಕ್ರಿಯಿಸಿದ ಜಿಲ್ಲಾ ಎಸ್ಪಿ ಸುಬ್ಬರಾಯುಡು ಸಾರ್ವಜನಿಕರು ಭಯಭೀತರಾಗದಂತೆ ಭರವಸೆ ನೀಡಿದ್ದಾರೆ. ಇಮೇಲ್ ಬೆದರಿಕೆ ಬಂದ ತಕ್ಷಣ ಜಿಲ್ಲಾ ಪೊಲೀಸ್ ಆಡಳಿತಕ್ಕೆ ಎಚ್ಚರಿಕೆ ನೀಡಲಾಯಿತು. ಜಿಲ್ಲಾದ್ಯಂತ ಭದ್ರತೆಯನ್ನ ಬಿಗಿಗೊಳಿಸಲಾಗಿದೆ ಅಂತ ಎಸ್ಪಿ ಸುಬ್ಬರಾಯುಡು ಹೇಳಿದ್ದಾರೆ. ಬಾಂಬ್ ಸ್ಕ್ವಾಡ್ ತಂಡಗಳು ತಿರುಪತಿಯಲ್ಲಿ ಮಾತ್ರವಲ್ಲದೆ ತಿರುಮಲ ಮತ್ತು ಶ್ರೀ ಕಾಳಹಸ್ತಿಯಂತಹ ಇತರ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿಯೂ ಕೂಡ ವ್ಯಾಪಕ ತಪಾಸಣೆ ನಡೆಸಿವೆ. ತಿರುಪತಿಯ ಹಲವಾರು ಪ್ರದೇಶಗಳಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಶೋಧ ನಡೆಸಲಾಯಿತು. ತಿರುಮಲ ಶ್ರೀವಾರಿಯ ದರ್ಶನ ಪಡೆಯಲು ಪ್ರತಿದಿನ ಸಾವಿರಾರು ಭಕ್ತರು ತಿರುಪತಿಗೆ ಬರ್ತಾರೆ. ತಿರುಪತಿ ಬಸ್ ನಿಲ್ದಾಣ ಮತ್ತು ರೈಲು ನಿಲ್ದಾಣದಂತಹ ಪ್ರದೇಶಗಳು ಭಕ್ತರಿಂದ ತುಂಬಿರ್ತವೆ. ಈ ಹಿನ್ನೆಲೆಯಲ್ಲಿ ತಿರುಪತಿ ರೈಲು ನಿಲ್ದಾಣ, ವಿಷ್ಣು ನಿವಾಸ ಮತ್ತು ಲಿಂಕ್ ಬಸ್ ನಿಲ್ದಾಣದಂತಹ ಪ್ರದೇಶಗಳಲ್ಲಿ ಪೊಲೀಸರು ಬಾಂಬ್ ಸ್ಕ್ವಾಡ್ ಮತ್ತು ಶ್ವಾನ ದಳದ ತಂಡಗಳೊಂದಿಗೆ ತಪಾಸಣೆ ನಡೆಸಿದ್ರು. ಎರಡು ಗಂಟೆಗಳ ಕಾಲ ತಪಾಸಣೆ ನಡೆಸಲಾಯಿತು. ತಿರುಪತಿಯಲ್ಲಿ ಬಾಂಬ್ ಬೆದರಿಕೆ ಮೇಲ್ಗಳು ಬಂದ ನಂತರ ತಪಾಸಣೆ ನಡೆಸಲಾಗಿದೆ ಅಂತ ವರದಿಯಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಪಿ, ಹಲವು ರಾಜ್ಯಗಳಲ್ಲಿ ಇಂತಹ ಬೆದರಿಕೆಗಳು ಬರ್ತಾ ಇವೆ. ತಿರುಪತಿ ಜಿಲ್ಲೆಯಲ್ಲೂ ಇದೇ ರೀತಿಯ ಬೆದರಿಕೆ ಬಂದಿದೆ. ಪ್ರಕರಣ ದಾಖಲಾಗಿದ್ದು ತನಿಖೆ ನಡೀತಾ ಇದೆ. ಜನರು ಭಯಭೀತರಾಗಬಾರದು, ಅನಗತ್ಯ ಪುರಾಣ ಮತ್ತು ಊಹಾಪೋಹಗಳನ್ನ ನಂಬೇಡಿ ಅಂತ ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ಪೊಲೀಸರು ಎಲ್ಲಾ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಮತ್ತು ಪರಿಸ್ಥಿತಿ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿ ಇದೆ ಅಂತ ಅವರು ವಿವರಿಸಿದ್ರು. ತಮಿಳುನಾಡಿನ ಹಲವಾರು ಪ್ರಮುಖ ವ್ಯಕ್ತಿಗಳಿಗೆ ಇತ್ತೀಚೆಗೆ ಬಾಂಬ್ ಬೆದರಿಕೆ ಮೇಲ್ಗಳು ಬಂದಿವೆ. ಸಿಎಂ ಸ್ಟಾಲಿನ್, ಬಿಜೆಪಿ ಕಚೇರಿ ಮತ್ತು ನಟಿ ತ್ರಿಷಾ ಅವರ ಮನೆಗೆ ಬಾಂಬ್ ಬೆದರಿಕೆ ಮೇಲ್ಗಳು ಬಂದಿವೆ ಅಂತ ವರದಿಯಾಗಿದೆ. ತಿರುಪತಿಯ ಹೆಸರು ಅದರಲ್ಲಿದೆ ಅಂತ ತಮಿಳುನಾಡು ಪೊಲೀಸರಿಗೆ ಮಾಹಿತಿ ಬಂದಿದೆ. ಈ ಸಂದರ್ಭದಲ್ಲಿ ತಿರುಪತಿ ಪೊಲೀಸರನ್ನ ಎಚ್ಚರಿಸಲಾಗಿದೆ ಅಂತ ವರದಿಯಾಗಿದೆ. ಐಎಸ್ಐ ಹಾಗೂ ಎಲ್ ಟಿ ಟಿ ಹೆಸರಿನಲ್ಲಿ ಇಮೇಲ್ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಮುನ್ನೆಚ್ಚರಿಕೆಯಾಗಿ ಪೊಲೀಸರು ವಿಶೇಷ ಘಟಕವನ್ನ ರಚನೆ ಮಾಡಿದ್ದಾರೆ. ಅದರ ಭಾಗವಾಗಿ ತಿರುಚನೂರು, ತಿರುಮಲ ಮತ್ತು ಶ್ರೀ ಕಾಳಹಸ್ತಿ ದೇವಾಲಯಗಳಲ್ಲಿ ತಪಾಸಣೆ ನಡೆಸಲಾಯಿತು. ಪೊಲೀಸರು ಎರಡು ವಿಶೇಷ ತಂಡಗಳನ್ನು ರಚಿಸಿ ಶೋಧ ನಡೆಸಿದ್ರು. ತಿರುಪತಿಯ ಆರು ಪ್ರದೇಶಗಳಲ್ಲಿ ಸಂಪೂರ್ಣ ತಪಾಸಣೆ ನಡೆಸಲಾಯಿತು. ಪೊಲೀಸ್ ತಪಾಸಣೆಯ ಸಮಯದಲ್ಲಿ ಯಾವುದೇ ಅಪಾಯಕಾರಿ ವಸ್ತುಗಳು ಕಂಡು ಬಂದಿಲ್ಲ ಅಂತ ತಿಳಿದು ಬಂದಿದೆ. ಇದೀಗ ತಪಾಸಣೆ ಮುಂದುವರೆದಿದೆ.